D M S ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ಎಡಗಡೆ ಕೇಳಿಸ್ಕೋಬೇಕು, ಬಲಗಡೆ ಬಿಡಬೇಕು. ಯಾಕೆಂದ್ರೆ ಬೈಯರ್ ಜಾಸ್ತಿ, ನಮ್ಮಿಂದ ಹೋಗ್ತಾ ಇರತಕ್ಕಂಥ ಖರ್ಚೇ ಜಾಸ್ತಿ. ಅದನ್ನ ಜುಮ್ಮಣ್ಣ ನೀನ್ ಎಲ್ಲರಿಗೂ ಹೋದ್ರೂ ಬೈಸ್ಕೋ, ತಾಳ್ಮೆ ತಾಳ್ಮೆ ಇದ್ದಷ್ಟು ಬಾಳ್ತಾನೆ. ಅದನ್ನ ಆ, ನ್ಯಾಯವನ್ನ ಸರ್ಕಾರ ಮಟ್ಟದಲ್ಲಿ ಮತ್ತು ಶಾಸಕರ ಜೊತೆ ಕುತ್ಕೊಂಡು ಮತ್ತು ಅಧ್ಯಕ್ಷರ ಜೊತೆ ಕುತ್ಕೊಂಡು ನಮ್ಮ ಆಕ್ಟು ರೂಲ್ಸು ಸ್ಕೀಮ್ ಇದೆ ಅದೆಲ್ಲ ನಾನು ಹೇಳು. ನಾನು ಜಿಲ್ಲಾಧ್ಯಕ್ಷರುಗಳಿಲ್ಲ, ಅವ್ರಿಗೆ ಗೊತ್ತಾಗ್ಲಿಲ್ಲ ನನಗೆ ಫೋನ್ ಮಾಡೋದು, ನಾನು ಡೀಟೇಲ್ ಆಗಿ ಕೊಡಿಸ್ತೀನಿ. ನಾನು ಅದು ಯಾವ ರೀತಿ ಮಾಡಿಸ್ಬೇಕು ಅನ್ನತಕ್ಕಂಥದ್ದನ್ನ ಹೇಳ್ತೀನಿ. ಆದ್ರೆ ತಾಳ್ಮೆ ಇರ್ಬೇಕು. ನೀನು ಅಧ್ಯಕ್ಷ ಇರ್ತಕ್ಕಂಥದ್ದು ಎಲ್ಲರೂ ಸಂಪರ್ಕ ಮಾಡು, ಪಕ್ಷದವರಾಗಿರ್ಬೋದು, ಎಮ್ ಎಲ್ ಎ ಆಗಿರ್ಬೋದು, ಶಾಸಕರಾಗಿರ್ಬೋದು ಮತ್ತು ನಮ್ಮ ಎಲ್ಲರೂ ಹಿರಿಕರೆಲ್ಲ ನೀನು ವಿಶ್ವಾಸ ತಗೊಂಡು ನೀವು ಹೋದ್ರೂ ಪರವಾಗಿಲ್ಲ ಆಯ್ತು ಅಂತ ಹೇಳಿ ನೀನೊಂದು ತಾಳ್ಮೆಯಿಂದ ಇಲ್ಲಿ ತಾಳಿಕೋಟೆಯಲ್ಲಿ ಎಲ್ಲರಿಗೂ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ನಿಮಗೆ ಈ ಜವಾಬ್ದಾರಿಯನ್ನು ವಹಿಸ್ತಾ ಆ, ಈ ಈ ಮಾತು ಏನು ನಮ್ಮ ಮೇಡಮ್ ಅವರು ಒಂದೆರಡು ಮಾತಾಡ್ಬಿಡ್ಲಿ, ಆ ಒಂದೆರಡು ನಿಮಿಷ ಕೊಡೋಣ. ನಮ್ಮ ಈ ತಾಳಿಕೋಟೆಯ ಆ ಮೇಡಮ್ ಅವರು ಅಧ್ಯಕ್ಷರು ಒಂದು ಮಾತಾಡ್ಬೇಕು ಮೇಡಮ್. ಅದರಿಂದ ಅಲ್ಲ, ಅವರು ಮೇಡಮ್ ಅವರಿಗೆ ಭಯ ಬಿಡೋದು ಹತ್ತು ಲಕ್ಷ ರೂಪಾಯಿ ಕೊಂಡು ಇಡ್ಬೇಕು ಅಂತ. ಅದರಿಂದ ಯಾಕೆ ಹೇಳ್ತೀನಪ್ಪ ಇವಾಗ ಅದನ್ನ ಪರವಾಗಿಲ್ಲ, ಮೇಡಮ್ ಅವ್ರು ಮಾತಾಡಿಲ್ಲ ಅಂದ್ರೆ ಇಡ್ತಾರೆ ಅಂತ ಶಾಂತಿಯುತವಾಗಿ ಅವ್ರ ಯಜಮಾನ್ರ. ಸಾರಿ ಸಾರಿ ಹಾ ಸಾರಿ ಮಾ ಸಾರಿ ಸಾರಿ ಸರ್ ಪ್ಲೀಸ್. ಅದರಿಂದ ಮೇಡಮ್ ಅವರು, ಯಾಕೆಂದ್ರೆ ನಾನು ಪುರಸಭೆ ವ್ಯಾಪ್ತಿಯಲ್ಲಿ ಆ, ಪುರಸಭೆ ವ್ಯಾಪ್ತಿಯಲ್ಲಿ ಸುಮಾರು ಮಹಿಳೆಯರ ಅಧ್ಯಕ್ಷರು ಮಾಡಿದ್ರಿ, ನಮ್ಮಲ್ಲೂ ಇಬ್ಬರು ಆಗಿದ್ದಾರೆ ಅಧ್ಯಕ್ಷರು, ನಮ್ಮ ಬೀದಿ ಬದಿ ವ್ಯಾಪಾರಿಗಳು. ನನಗೆ ಖುಷಿ ಆಗುತ್ತೆ ಒಂದೊಂದು ಕೆಲ ಭಾಗದಲ್ಲಿ ನಾನು ಸುಮಾರು ಕಡೆ ಪ್ರವಾಸಗಳನ್ನು ಮಾಡಿದ್ದೀನಿ, ಸುಮಾರು ಕಡೆ ಆ, ಒಂದು ಅನುಭವ ಮಾಡಿದ್ದೀನಿ. ಮುಂಚೆ ಮೇಡಮ್ ಅವ್ರು ನೋಡಿದ್ರೆ ಇನ್ನೊಂದ್ಸರಿ ಅಂತ ಕಾಣುತ್ತೆ ಅವರು. ನೀವು ಗೆಲ್ಲಿಸ್ಬೇಕು ತಾಳಿಕೋಟೆದಲ್ಲಿ, ನೆಕ್ಸ್ಟ್ ಅವ್ರನ್ನೇ ಗೆಲ್ಸಿ. ಯಾಕೆಂದ್ರೆ ಅವರ ಅವ್ರ ನಗುಮುಖ ಇದೆ, ಲಕ್ಷ್ಮಿ ಕಲೆ ಇದೆ ಅವ್ರಿಗೆ. ನೀವು ಎಷ್ಟು ಮಾಡ್ತಿರೋ, ಆ, ನೀವು ಎಮ್ ಎಲ್ ಎ ಕರೆಸಿ ನೆಕ್ಸ್ಟ್ ಒಂದು ಕಾರ್ಯಕ್ರಮ ಮಾಡಬೇಕು. ಅದು scheme, planning, engineer, tahsildar, department ಎಲ್ಲರೂ ಕರೆಸ್ಬೇಕು. ಆ ಥರ ಪಡಬಾರ್ದು. ಡೇಟ್ ತಗೊಳ್ಳಿ, ಡೇಟ್ ತಗೊಂಡು ಪ್ಲಾನ್ ಹಾಕೊಳ್ಳಿ. ಆ ಪ್ಲಾನ್ ತಗೊಂಡು ಕಾನೂನು ಚೌಕಟ್ಟಿನಲ್ಲಿ ಎಲ್ಲರೂ ಬೇಕು, ಎಲ್ಲರಿಗೂ I D card ಇರಬೇಕು. ಒಳ್ಳೆ ಶಾಸಕರು ನೀವೆಲ್ಲ ಸೇರಿ ನಾಡಗೌಡರು ಮನೆಗೆ ಹೋಗಿ ಒಂದು ಸ- ಸನ್ಮಾನ ಮಾಡಿ ಒಂದು ಡೇಟ್ ತಗೊಂಡು ಅಧ್ಯಕ್ಷರು, ಪದಾಧಿಕಾರಿಗಳು, ಬೀದಿ ಬದಿ ವ್ಯಾಪಾರಿಗಳು ನೀವೆಲ್ಲ ಮಾರ್ಕೆಟ್ ಮಾಡ್ಕೊಡ್ತೀರೋ ಹತ್ತು ಸಾವಿರ ರೂಪಾಯಿ ಕೊಡ್ತೀರೋ, ಕೊಟ್ಟಿಲ್ಲ ಅಂದ್ರೆ ನಿಮ್ಮ ಮನೆ ಬಾಗಿಲು ಕುತ್ಕೊಂಡು ನಿಂದಿರ್ಬೇಕು. ಏನಿಲ್ಲ ಮಹಿಳೆಯರು ಹತ್ತು ಸಾವಿರ ರೂಪಾಯಿ ಫ್ರೀ ತೂಡಿಸ್ತಾರೆ ನಮ್ಮ ಅಜ್ಜಿ, ಬೆಳಗ್ಗೆ ಬೇಗ ಹೋಗಿರ್ಬೇಕೇನೋ. ಆದ್ರೆ ಹತ್ತು ಸಾವಿರ ರೂಪಾಯಿ ನಿಮ್ಗೆ ಫ್ರೀ ಸಿಗುತ್ತೆ. ಆಯ್ತು.
ಆ, ನೀವು ಪಾಪ ಇಲ್ಲಿ ಊಟ ಗೀಟ ಏನು ಮಾಡಿಸಿಲ್ಲ, ನೀರು ನೀರು ವ್ಯವಸ್ಥೆ ಮಾಡ್ಸಿದ್ರಿ?
ಏ, ಎಲ್ಲ ಮಾಡಿ ಸರ್.
ಹಾ, ಯಾಕೆಂದ್ರೆ ನನಗೆ ಯಾಕೆ ಅನುಭವ, ನಮ್ಮ ನಮ್ಮ ಜನಾಂಗ ಇದೆಲ್ಲ ತಾಳ್ಮೆ, ಅನುಭವ ಕಮ್ಮಿ, ಅದಕ್ಕೆ ಚುರುಕು ಜಾಸ್ತಿ. ನೂರು ರೂಪಾಯಿ ವ್ಯಾಪಾರ ಆದ್ರೆ ಟಕ್ ಟಕ್ ಅಂತಾರೆ ಹಿಂಗೆ, ನೂರು ಇಂಟು ನೂರು ಈ ಪ್ಲಾನ್ ಹೋಗ್ತಾರೆ. ಆದ್ರೆ ಇನ್ನೊಂದು ಅನುಭವ ಕಮ್ಮಿ. ನಮ್ಮ ಬೀದಿ ಬದಿ ವ್ಯಾಪಾರಿಗಳು ನೀವು ಇನ್ನೂ ಫಾಸ್ಟ್ ಹಾಕ್ಬೇಕು, ನಿಮ್ಮ ಮಕ್ಕಳನ್ನ ಎಜುಕೇಶನ್ ಕೊಡಿಸ್ಬೇಕು, ನಿಮ್ಮ ಮಕ್ಕಳು I S office.